ನಮಸ್ಕಾರ, ನಾನು ಶುಭಾ. ನಾವು ಈರುಳ್ಳಿ ಆಗಲಿ ತರಕಾರಿ ಆಗಲಿ ಕಟ್ ಮಾಡಬೇಕಂದ್ರೆ ಈ ಥರ ಕಟಿಂಗ್ ಬೋರ್ಡ್ ಇದ್ದರೆ ಅದ್ರ ಮೇಲೆ ಕಟ್ ಮಾಡ್ತೀವಲ್ಲ. ಇವಾಗ ನಮ್ಮ ಮನೇಲಿ ಕಟಿಂಗ್ ಬೋರ್ಡು ಇಲ್ಲ, ನಾವು ಕೈಯಲ್ಲೇ ಕಟ್ ಮಾಡ್ತೀವಿ. ಮತ್ತು ಒಂದೊಂದು ಸತಿ ನಮಗೆ ಟೈಮ್ ಇಲ್ದಿದ್ದಾಗೂ ಅಷ್ಟೇ, ನಾವು ಕುಕ್ಕರ್ ಒಳಗಡೆಗೆ ಹಂಗೆ ಈರುಳ್ಳಿ ತರಕಾರಿ ಕಟ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಸ್ಪೂನು ಬೆರಳಿಗೆ ಹಾಕ್ಕೊಂಡು ಮತ್ತು ರಿಬ್ ರಬ್ಬರ್ ಬ್ಯಾಂಡ್ ಹಾಕ್ಬಿಡ್ಬೇಕು. ಈ ಥರ ನೀವು ಈರುಳ್ಳಿ ಆಗಲಿ ತರಕಾರಿ ಆಗಲಿ ಬೇಗ ಬೇಗ ಹಚ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ನೀವು ಕಟ್ ಮಾಡೋದ್ರಿಂದ ಬೆರಳು ಕೊಡ್ತೀವೇನೋ ಅಂತ ಭಯ ಕೂಡ ಇರಲ್ಲ ನಿಮಗೆ, ತುಂಬ ಬೇಗನೂ ಆಗುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸತಿ ಈ ಟ್ರಿಕ್ಸು. ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅನ್ಕೊತಾ ಇದ್ದೀರಾ? ಇವತ್ತೊಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ನೀವು ಬೇಗ ಬಿಡಿಸ್ಕೋಬೋದು. ಮೊದಲು ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೊಬಿಡ್ಬೇಕು. ಮತ್ತು ನಿಮ್ಮ ಎರಡೂ ಬೆರಳಲ್ಲಿ ಈ ಥರ ಒತ್ತಿದ್ದೀರಂದರೆ ನೋಡಿ ಓಪನ್ ಆಗಿಬಿಡುತ್ತೆ ಮೇಲೆ ಸಿಪ್ಪೆ. ಇವಾಗ ಮತ್ತೆ ತುಂಬ ಸುಲಭವಾಗಿ ಬಿಡಿಸ್ಕೋಬೋದು. ನೋಡಿ, ಇನ್ನೂ ಒಂದು ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಒತ್ತಿದ್ರೆ ಆ ಸಿಪ್ಪೆ ಓಪನ್ ಆಗುತ್ತಲ್ವ, ನೀವು ತುಂಬ ಸುಲಭವಾಗಿ ಈ ಥರ ಬಿಡಿಸ್ಕೋಬೋದು. ಇಲ್ಲ ಅಂದರೆ ಮಧ್ಯಕ್ಕೆ ಕಟ್ ಮಾಡ್ಕೊಬಿಡಿ. ಹಿಂಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಸೇಮ್ ಬಾಳೆಹಣ್ಣು ಸಿಪ್ಪೆ ನಾವು ಹೆಂಗೆ ಬಿಡಿಸ್ತೀವಲ್ಲ ಹಂಗೆ ಬಿಡಿಸ್ಕೋಬೋದು. ಮಧ್ಯಕ್ಕೆ ಕಟ್ ಮಾಡಿ ಕೂಡ ನೀವು ಇದನ್ನು ಬೇಕಾದರೆ ಟ್ರೈ ಮಾಡಿ ನೋಡ್ಬೋದು. ತುಂಬಾ ಸುಲಭ. ನಾನು ಹೇಳ್ಕೊಟ್ಟಿರೋ ಎರಡೂ ಟ್ರಿಕ್ಸು ತುಂಬ ಚೆನ್ನಾಗಿದೆ. ನಿಮಗೆ ಬೆಳ್ಳುಳ್ಳಿ ಬಿಡಿಸ್ಬೇಕಂದಾಗ ಒಂದು ಸತಿ ಈ ಟ್ರಿಕ್ಸ್ ಟ್ರೈ ಮಾಡಿ. ಮತ್ತೆ ಬಂದೆ ನನಗೆ ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ಗಾಜಿನ ಬಾಟಲಲ್ಲಿ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇಲ್ಲ ಮಸಾಲೆ ಐಟಮ್ಸ್ ಇಟ್ಟಾಗ ನೀವು ಎಷ್ಟೇ ವಾಶ್ ಮಾಡಿದ್ರೂ ಅದರಲ್ಲಿ ಅದೇ ಸ್ಮೆಲ್ ಬರ್ತಾಯಿದ್ರೆ ನೀವು ನ್ಯೂಸ್ ಪೇಪರ್ ಆಗಲಿ ಇಲ್ಲ ನೋಟ್ಸ್ ಬುಕ್ ಪೇಪರ್ನ ಅದರೊಳಗಡೆಗೆ ಹಾಕ್ಬಿಟ್ಟು ನೀರು ಹಾಕ್ಬಿಡಿ. ತುಂಬಾ ನೀರು ಹಾಕ್ಬಿಟ್ಟು ರಾತ್ರಿ ಎಲ್ಲ ಬಿಟ್ಬಿಡಬೇಕು. ಮುಚ್ಚಳ ಹಾಕ್ಬಿಟ್ಟು ರಾತ್ರಿ ಎಲ್ಲ ಬಿಟ್ಬಿಡಿ. ಮತ್ತು ನೆಕ್ಸ್ಟ್ ಡೇ ನಾನು ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಈ ಥರ ಓಪನ್ ಮಾಡಿಬಿಟ್ಟು ಒಂದ್ಸತಿ ಚೆನ್ನಾಗಿ ಅಲ್ಲ ಅಲ್ಲಾಡಿಸ್ಬೇಕು. ಮತ್ತು ಅದು ನೀರನ್ನು ತೆಗೆದುಬಿಟ್ಟು ಮತ್ತು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಬಿಟ್ರೆ ನಿಮಗೆ ಅದರಲ್ಲಿ ಯಾವುದೇ ಸ್ಮೆಲ್ ಬರಲ್ಲ, ಮಸಾಲೆ ಏನೇ ಸ್ಮೆಲ್ ಬರಲ್ಲ. ಮತ್ತು ನೀವು ಅದನ್ನು ಬಳಸ್ಕೋಬೋದು. ಜೀರಿಗೆ ತಂದಿದ ತಕ್ಷಣ ಬಾಕ್ಸ್ಗೆ ಮಾತ್ರ ಸೇರಿಸ್ಬೇಡಿ. ಮೊದಲು ಜರಡಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ನೋಡಿ, ಕೈಯಲ್ಲಿ ನಿಮ್ಮ ಬೆರಳಲ್ಲಿ ಹಿಂಗೆ ಅಂತ ಇರಬೇಕು. ಅದರಲ್ಲಿರೋ ಧೂಳು, ಸಣ್ಣ ಸಣ್ಣ ಕಲ್ಲು ಕೂಡ ಇರುತ್ತೆ, ಅದೆಲ್ಲ ನೀಟಾಗಿ ಬಂದುಬಿಡಬೇಕು. ಮತ್ತು ಅದರಲ್ಲಿರೋ ಗಲೀಜೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ತಟ್ಟೆಯಲ್ಲಿ ಸಣ್ಣ ಸಣ್ಣ ಧೂಳು ಮತ್ತು ಕಲ್ಲು ಥರದ್ದು ಬಂದಿದೆ. ನೀವು ಬೇಕಾದರೆ ಬೆರಳಲ್ಲಿ ಸ್ವಲ್ಪ ಹಿಂಗೆ ಅಂದ್ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಸಣ್ಣ ಧೂಳು ಕಲ್ಲು ಬಂದಿರುತ್ತೆ. ಮತ್ತು ಬಾಕ್ಸಿಗೆ ಸೇರಿಸ್ಕೊಳ್ಳಿ ಜರಡಿ ಹಿಡಿದ್ಮೇಲೆ. ಹಳೆಯ ನೈಟಿಗಳು ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಿ, ಅವನ್ನ ಬಳಸ್ತಾ ಇರಲ್ಲ. ಇವಾಗ ತುಂಬ ಹಳೇದಾಗಿದೆ ಅಂದರೆ ಅದನ್ನು ಯಾರಿಗೂ ಕೊಡೋಕ್ಕಾಗಲ್ಲ. ಅದನ್ನು ನೀವೇನು ಮಾಡಬೇಕಂದ್ರೆ ತಿರುಗಿಸ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಮತ್ತು ನೇರವಾಗಿ ತಿರುಗಿಸ್ಕೊಬಿಡಿ. ಇದ್ರ ಒಳಗಡೆಗೆ ನೀವು ಬಳಸ್ದಿರೇ ಇರೋ ಬಟ್ಟೆಗಳು ಅಂದರೆ ತುಂಬ ಹಳೆ ಆಗಿಬಿಟ್ಟು ಶೇಡ್ ಆಗಿರುತ್ತೆ. ಮತ್ತು ವೇಲುಗಳು, ನನ್ನ ಹತ್ರ ವೇಲ್ ತುಂಬ ಇತ್ತು. ಮತ್ತು ಹಳೆ ಮ ಸ್ವಲ್ಪ ಮಕ್ಕಳ ಬಟ್ಟೆಗಳು ತುಂಬ ಜಾಸ್ತಿನೇ ಇತ್ತು, ಅವು ನಾನೇನು ಬಳಸ್ತಾ ಇರಲಿಲ್ಲ. ಅದನ್ನೆಲ್ಲ ಅದರೊಳಗಡೆ ತುಂಬಿಸ್ಬಿಟ್ಟು ಸೇಮ್ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ ಹಂಗೆ ಪ್ರಿಲ್ಸ್ ಮಾಡಿಕೊಂಡು ಬರಬೇಕು. ಮಾಡ್ಕೊಂಡು ಬಂದು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಸೇಮ್ ಅದು ಹೂವು ಥರ ರೌಂಡಾಗಿ ಬರುತ್ತೆ ನೋಡಿ. ನೀವು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ಮೇಲೆ.
ಇದು ನಿಮಗೆ ಕುತ್ಕೊಳ್ಳೋಕ್ಕೆ ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಮನೇಲಿ ಹಳೆ ನೈಟಿ ಇದ್ದರೆ ಅಂತೂ ಇದು ಖಂಡಿತ ಟ್ರೈ ಮಾಡಿ ನೋಡಿ. ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪ ಉಳಿದ್ಬಿಟ್ಟಿರುತ್ತೆ. ನೀವೇನು ಮಾಡಬೇಕಂದ್ರೆ ಹೆಂಚು ತಿರುಗಿಸ್ಬಿಟ್ಟು ಅದ್ರ ಮೇಲೆ ಬಿಸಿ ಮಾಡ್ಕೋಬೇಕು. ಸೇಮ್ ಹಿಂಗೆ ಒಂದು ಕಪ್ಪಲ್ಲಿ ಒತ್ಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅಕಸ್ಮಾತ್ ಉಳ್ದಿಲ್ಲ ಅಂದ್ರೂ ನಿಮಗೆ ಬೇಕಂದರೆ ನಾವು ಕಂಪ ದಿನ ಮಾಡಲೇ ಮಾಡ್ತೀವಲ್ಲ, ಒಂದು ಸ್ವಲ್ಪ ಉಳಿದಾಗ ಈ ಥರ ರಾತ್ರಿ ಹೊತ್ತು ನೀವು ಇದನ್ನು ಬಿಸಿ ಮಾಡ್ಕೋಬೇಕು. ಒಂದು ಚಿಕ್ಕ ಕಪ್ ತಗೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಇಲ್ಲ ಎಳ್ಳೆಣ್ಣೆ ಇದ್ದರೆ ಎಳ್ಳೆಣ್ಣೆ ತಗೋಬೋದು. ಒಂದು ದೇವ್ರ ಪೂಜೆಗೆ ಬಳಸುವಂಥ ಒಂದು ಕರ್ಪೂರ, ಸ್ವಲ್ಪ ಅರಿಶಿನ ಹಾಕಿ ಇದನ್ನು ಬಿಸಿ ಮಾಡ್ಕೊಂಡು ಬನ್ನಿ. ನೀವು ಫಸ್ಟೇ ಹಿಟ್ಟು ಬಿಸಿ ಮಾಡಿಟ್ಟಿರ್ತೀರಲ್ಲ, ಅದ್ರ ಮೇಲೆ ಇದನ್ನು ಹಾಕ್ಕೊಬಿಡ್ಬೇಕು. ಒಂದು ಸ್ವಲ್ಪ ಬಿಸಿ ಇದ್ದಾಗೆ ಹಾಕ್ಕೊಂಡು ಮಕ್ಕಳು ಅಕಸ್ಮಾತ್ ಬಿದ್ದೋಗ್ಬಿಟ್ಟು ಬರ್ತಾರೆ, ಮೊಣಕೈ ಮೊಣಕಾಲು ನೋವು ಅಂತಾರೆ. ಅಂದರೆ ಅವ್ರಿಗೆ ಸುಮ್ಮನೆ ಬ್ಲಡ್ ಬಂದಿರಲ್ಲ, ಸುಮ್ಮನೆ ಕೈ ಕಾಲು ನೋವು ಅಂತ ಇರ್ತಾರೆ. ಮತ್ತು ಈ ಸ್ವಲ್ಪ ವಯಸ್ಸಾಗಿರೋರು ಕೂಡ ನಮಗೆ ಮೊಣಕೈ ಮೊಣಕಾಲು ನೋವು ಅಂತಾರಲ್ಲ, ಅವ್ರಿಗೆ ಇದನ್ನು ಬಿಸಿ ಬಿಸಿ ಇಡಬೇಕು ನೋಡಿ. ಎಲ್ಲಿ ನೋವು ಅಂತಾರಲ್ಲ ಅಲ್ಲಿ ಬಿಸಿ ಬಿಸಿ ಇಡ್ಬೋದು, ಇಲ್ಲಾಂದರೆ ಇದನ್ನ ಇಟ್ಬಿಟ್ಟು ಬಟ್ಟೆ ಕಟ್ಬಿಡ್ಬೋದು. ಈ ಥರ ಮಾಡೋದ್ರಿಂದ ಅವ್ರಿಗೆ ನೋವು ಬೇಗ ಕಮ್ಮಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.